MALAVALLI ತಾಲೂಕಿನ 500 ಹುಂಡಿ ಗ್ರಾಮದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಗ್ರಾಮದ ಮುಖಂಡ ಶರಣಯ್ಯ, 5 ಎಕರೆ ಸರ್ಕಾರಿ ಜಮೀನಿನಲ್ಲಿ 4 ಎಕರೆ ಜಮೀನನ್ನ ಇಂದಿರಾ ವಸತಿ ಶಾಲೆಗೆ ನೀಡಿದ್ದು, ಇನ್ನು 1 ಎಕರೆ ಜಮೀನನ್ನು ದಲಿತರಿಗೆ ನೀಡಿ ಹಕ್ಕುಪತ್ರ ನೀಡಿದ್ದು, ಈ ಜಾಗದಲ್ಲಿ ದಲಿತರು ಎಲ್ಲ ಸೇರಿ ದೇವಸ್ಥಾನ ಕಟ್ಟುವಂತೆ ತೀರ್ಮಾನಿಸಿದ್ದು, ಪ್ರಾರಂಭಿಸುವ ವೇಳೆ ಪೊಲೀಸರು ಅಡ್ಡಿಪಡಿಸಿದ್ದಾರೆ. ಇದಕ್ಕೆ ಬಗ್ಗುವುದಿಲ್ಲ, ಈ ಜಾಗದಲ್ಲಿ ನಾವು ಕಟ್ಟುತ್ತೇವೆ, ಯಾವ ಹೋರಾಟಕ್ಕೂ ಸಿದ್ಧ ಎಂದು ಸವಾಲು ಹಾಕಿದರು. ಈ ವೇಳೆ ಗ್ರಾಮದ ಜಯಶಂಕರ್, ನಿರಂಜನ ಮೂರ್ತಿ, ದಿವಾಕರ, ಗ್ರಾಮ ಪಂಚಾಯಿತಿ ಸದಸ್ಯ ಮಹದೇವಯ್ಯ, ರೇವಣ್ಣ ಸ್ವಾಮಿ, ನಾಗೇಂದ್ರ ಸ್ವಾಮಿ, ಶಿವಮ್ಮ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಾಧ್ಯಮದವ್ರಿಗೆ ಒಂದು ವಿಚಾರ ಹೇಳೋದೇನಂತಂದ್ರೆ, 1990ನೇ ಇಸ್ವಿಲಿ ನಮಗೆ ಆಶ್ರಯ ಯೋಜನೆಯಿಂದ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದರು ಸ್ವಾಮಿ. ವಿತರಣೆ ಮಾಡಿದ್ರು ಕೂಡ ನಾವು ಇಲ್ಲಿ ಬಂದು ಮನೆ ಕಟ್ಟೋದಕ್ಕೆ ಬಡತನ ಇತ್ತು, ಮನನು ಕಟ್ಟಿದ್ದು. ಆದರೂ ಈ ದೇವಸ್ಥಾನ ತಾಯಿ ನಮ್ಮನ್ನ ಈ ಜಾಗದಲ್ಲಿ ಸ್ವಲ್ಪ ಅಡೆತಡೆಗಳಾಯ್ತು. ಈ ಜಾಗ ದೇವಸ್ಥಾನಕ್ಕಂತ ಮೀಸಲಿಟ್ಟಿರೋದ್ರಿಂದ ನಮ್ಗೆ ತೊಂದರೆ ಆಯ್ತಾಯ್ತು. ಅದಕ್ಕೆ ಯಾರು ನಾವು ಇಲ್ಲಿ ಮನೆ ಕಟ್ಟಿ ವಾಸ ಮಾಡೋಕ್ಕಾಗಲಿಲ್ಲ. ಅದನ್ನು ನಾವು ದೇವಸ್ಥಾನಕ್ಕಂತಲೇ ಬಿಟ್ಕೊಂಡಿದ್ದೀವಿ. ನಾವು ದಲಿತರು, ತೋಟಗಳು, ನಾವು ದುಡ್ದಿದ್ದೀವಿ. ಈ ಜಾಗ ನಮಗೆ ಮೀಸಲಾಗಿ ಹಬ್ಬ ಮಾಡೋದಕ್ಕೆ 3 ಗ್ರಾಮಕ್ಕೂ ಪ್ರತಿಯಾಗಿ ಬೇಕಲೇಬೇಕು. ನಮ್ಮ ಸೂಲ್ಗೇನು ತೊಂದರೆ ಕೊಡಲ್ಲ ಸ್ವಾಮಿ. ಅವ್ರಿಗೆ ಜಾಗ ಬೇಕಾದ್ರೆ ಇನ್ನೂ 5 ಎಕರೆ ಅದ, ಅದನ್ನು ಉಪಯೋಗಿಸ್ಕೋಬೋದು ಅದು ಬೇಕಾದ್ರೆ. ಈ ಜಾಗ ಮಾತ್ರ ನಮಗೆ ಮೀಸಲಾತಿ. ನಮ್ಮ ಕಾಳಮ್ಮ ತಾಯಿ ದೇವಸ್ಥಾನ ಅಂತ ಬ್ರಿಟಿಷ್ ಕಾಲದಿಂದಲೂ, ರಾಜಮನೆತನ ಟಿಪ್ಪು ಆಡಳಿತ ಕಾಲದಿಂದಲೂ ಇದು ನಾವು ಪೂಜಾ ಪುನಸ್ಕಾರ ಮಾಡ್ಕೊಂಡು ನಮ್ಮ ವಂಶಾನುವಂಶ ಅಂತ ತಲಾಂತರದಿಂದ ಬಂದಿರೋ ಇದು ವೃತ್ತಿ ಇದು. ನಾವು ದಲಿತರೇ, ತೋಟಗಳು ಇಲ್ಲಿ ಚಪ್ರ ಚಾಮ್ರ ಹಾಕೋರು, ಕುಣಿಯೋರು, ಮೆರೆಯೋರು, ಪಾಡ್ಯ, ದೇವ್ರಿಗ ನೈವೇದ್ಯ ಮಡ ಉಯ್ಯೋದು, ಇದೆಲ್ಲ ಕಾರ್ಯಕ್ರಮ ನಮ್ಮದೇ, ಅತಿ ಹೆಚ್ಚಿನ ಕಾರ್ಯಕ್ರಮ ನಮ್ಮದೇ. ಶ್ರಾವಣಿಯವ್ರು ಏನೇನು ವಾಮ ಪೂಜಾ ಪುರಸ್ಕಾರ ಅದು ಇದನ್ನ ಮಾಡ್ತಾರೆ ಅವರು. ಕಾರ್ಯಕ್ರಮ ಮುಕ್ಕಾಲು ಭಾಗ ನಮ್ಮ ಇತರ ಜನಾಂಗದ ಸಮುದಾಯದವ್ರದ್ದು ಹಿಂದೆ ಅಲ್ಲಿ ನಡೀತಾ ಇರೋದು. ಇಲ್ಲಿ ಮೂರೂರು ಗ್ರಾಮನು ಇಲ್ಲಿ ಮಡ ಉಯ್ತದ, ಮೂರೂರು ಗ್ರಾಮದವರು ಮಡ ಉಯ್ತಾರ. ಪೂಜಾ ಪುರಸ್ಕಾರ, ವಾಮ, ದೇವ್ರ ಕಾಂಕಾರ ಪೂಜೆಗಳು ಎಲ್ಲ ದೀಪ ಅಲಂಕಾರ ಸಮೇತ ಇಲ್ಲಿ ವಾದ್ಯಗೋಷ್ಠಿಯಿಂದ ನಾವು ಮದ್ದು ಗುಂಡಿ ಎಲ್ಲ ಸಿಡಿಸಿ ಹಬ್ಬ ಮಾಡೋದು ಪ್ರತಿ ವರ್ಷ ಇದು ಶತಸಿದ್ಧ. ಮೈಸೂರು ರಾಜಸ್ಥಾನದಲ್ಲಿ ಟಿಪ್ಪು ಅವರು ಆಡಳಿತ ಮಾಡ್ತಾ ಇದ್ರು. ಬ್ರಿಟಿಷರ ಕಾಲದಿಂದ ಮಾಡ್ಕೊ ಬಂದಿರೋದು ಇದು. ನಾವು ತೋಟಿಗಳು, ನಾವು ಸರ್ಕಾರಕ್ಕೆ ದುಡ್ದಿದ್ದೀವಿ. ಆದ್ರೂ ನಮ್ಗ ಈ ಸರ್ಕಾರ ನಮ್ಗೆ ಅನ್ಯಾಯ ಮಾಡ್ತದ. ನಾವು ಗೆದ್ದಿದ್ದೀವಿ, ತೋಟತನ ಮಾಡಿದ್ದೀವಿ, ನಾವು ಒಂದು ವೃತ್ತಿನ ಮಾಡಿದ್ದೀವಿ. ನಮ್ಮ ತಾತ ಮುತ್ತಾತರು 1965 ಇಸ್ವಿವರೆಗೂ ನಾವು ಡ್ಯೂಟಿ ಮಾಡಿದ್ದೀವಿ. ಆಗ ಎಣ ಪಣ ಕೆರಗ ನೀರಿಗೆ ಬಿದ್ದವರು, ನ್ಯಾಣ ಹಾಕಂದವ್ರನ್ನೆಲ್ಲ ತೋಟಗಳೇ ಕಾವಲು ಕಾಯ್ತಿದ್ದವರು. ದೊಣ್ಣ ಕಾವಲು ಅಂತ ನಾವು ಸರ್ಕಾರಿ ಕಚೇರಿಗಳು ಅದು ಇದೆಲ್ಲ ಕಾವಲು ಕಾಯ್ತಿದ್ದವ್ರು ನಾವು, ಕಂದಾಯ ವಸೂಲು ಮಾಡ್ತಿದ್ದವ್ರು ನಾವು, ತೋಟಿಗಳು ಅಂತ ನಾವು. ನಮ್ಗೆ ಸರ್ಕಾರ ಎಲ್ಲಾ ಗ್ರಾಮಗಳಲ್ಲೂ ತೋಟಿಗಳು ಅಂತ ಇನಾಮತಿ ಜಮೀನು ಕೊಟ್ಟಿದ್ದಾರೆ. ಆದ್ರೂ ನಾವು 3 ಗ್ರಾಮನು ಸೇರಿ ಹಬ್ಬರ್ಜನ ಮಾಡ್ಬೇಕಾದ್ರ ನಮ್ಗೊಂದ್ ಎಕರೆ ಜಾಗ ಮೀಸಲಾಗಿ ಬೇಕಲೇಬೇಕು. ಸರ್ಕಾರ ಇದನ್ನು ಕೊಡ್ತಾ ಕೊಡಕ್ ಆಗಲ್ವಾ? ನಾವ್ ಎಲ್ಲಿ ಹೋಗೋಣ?
ನಾವು ಮಂಜೂರು ಮಾಡ್ಕೊಡ್ಬೇಕು. ನಮಗ್ ಜಾಗ ಬೇಕಲೇಬೇಕು. ನಾವು ಯಾವ ಕಟ್ಟಡ ಕಟ್ಟೋದಕ್ಕೂ ನಾವು ಬಿಡಲ್ಲ. ನಮ್ಮ ಪ್ರಾಣ ಹೋದ್ರು ಸ್ವಾಮಿ ಹೋರಾಟ ನಿಲ್ಲಲ್ಲ. ನಮಗ್ ಬೇಕಲೇ ಬೇಕು ಈ ಜಾಗ. ಅವ್ರಿಗೆ ಇನ್ನೂ ಕಾಲೇಜ್ ಕಟ್ಟಬೇಕಾದ್ರೆ ಇನ್ನೂ 5 ಎಕರೆ ಜಮೀನ್ ಅದೇ, ನಾವೇ ಕೈ ತೋರಿದೀವಿ ಅಲ್ಲ ಅದ ಕಟ್ಟಿ ಅಂದ್ರ ಅವ್ರು ಅಲ್ಲಿ ಹೋಯ್ತಾ ಇಲ್ಲ, ನಮ್ಗೆ ಇದೇ ಬೇಕು ಅಂತ ಅವ್ರು ಹಠ ಹಿಡಿತಾವ್ರೆ. ನಾವು ಪುರಾತನ ಕಾಲದಿಂದ ಮಾಡ್ಕೊ ಬಂದಿರೋರು. ಈಗ ನಾವು ಇದನ್ನ ಬಿಟ್ರೆ ನಾವು ಸತ್ತಂಗೆ, ನಾವು ಈ ಜಾಗದಲ್ಲಿ ಇರಂಗೂ ಇಲ್ಲ, ಊರುಗಳಲ್ಲಿ ಇರಕ್ಕೂ ನಮಗೆ ಸಾಧ್ಯವಾಗೋದಿಲ್ಲ. ಆದ್ರೂ ಇಲ್ಲಿ MLA ಅವರ ಒತ್ತಡದಿಂದ ನಮ್ಮ ದೂರುಗಳನ್ನ ಸ್ವೀಕರಿಸ್ತಾ ಇಲ್ಲ. ತಾಲೂಕ್ ಮಟ್ಟದಲ್ಲಿ
ಪೊಲೀಸ್ ಬಂದು ಅಡ್ಡಿ ಮಾಡ್ತಾವ್ರೆ.
ಪೊಲೀಸ್ ಬಂದು ಅಡ್ಡಿ ಮಾಡ್ತಾವ್ರೆ ಸ್ವಾಮಿ. ತಾಲೂಕ್ ಮಟ್ಟದಲ್ಲಿ ನಮ್ಮ ಅರ್ಜಿಗಳನ್ನ ಸ್ವೀಕರಿಸ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ಮಾಧ್ಯಮದವ್ರಿಗೋಸ್ಕರ ನಿಮ್ಮ ಮುಂದೆ ನಾವು ಎಲ್ಲ ಹೇಳ್ಕೊತಾ ಇದೀವಿ.
ಜಿಲ್ಲಾಧಿಕಾರಿಗಳಿಗೆ
ಜಿಲ್ಲಾಧಿಕಾರಿಗೂ ಮನವಿ ಕೊಟ್ಟಿದ್ದೀವಿ. ಈಗ ಪುನಃ ಭೇಟಿ ಮಾಡಬೇಕು ಸ್ವಾಮಿ.
ನೀವು ಆಗ್ಲಿಂದ ಯಾಕೆ ಮಾಡಲಿಲ್ಲ?
ಇದು ಈ ದೇವಸ್ಥಾನನ ಒಂದೇ ದಿನಕ್ಕೆ ಕಟ್ಟಬೇಕು ಅಂತ ಈ ಪುರಾತನ ಕಾಲದಿಂದ ಒಂದು ಇದು ಹಿನ್ನೆಲೆಯಲ್ಲಿ ಒಂದೇ ದಿನಕ್ಕೆ ಆದ್ರಿಂದ ಯಾರು ಮನಸ್ಸು ಕೊಟ್ಟಿಲ್ಲ. ಅಂದ್ರೆ ವರ್ಷಕ್ಕೊಂದ್ಸರಿ ನಾವು ಚಪ್ರ ಚಾಮರ ಹಾಕೊಂಡು ಸೆಟ್ ಕಟ್ಕೊಂಡು ನಾವು ಪೂಜಾ ಪುರಸ್ಕಾರ ಮಾಡ್ಕೋತೀವಿ. ವರ್ಷದಲ್ಲಿ ಒಂದು ಬಾರಿ 3-4 ದಿನ ಕಾರ್ಯಕ್ರಮ ನಡೀತದ. ವಾರ ವಾರ ಪೂಜೆ ನಡೀತಾ ಇರ್ತದ.
ನಮ್ಗೇನು ತೊಂದರೆ ಇಲ್ಲ, ಮಾಡಿಲ್ಲ ನನ್ನ ದೇವಸ್ಥಾನ.
ನಮ್ಗೆ ಜನ ಬಡ ಜನ, ಇದು ಒಂದೇ ದಿನಕ್ಕೆ ಆಗ್ಬೇಕು ದೇವಸ್ಥಾನ ಅನ್ನೋ ಉದ್ದೇಶದಿಂದ ಇಲ್ಲಿ ನಾವು ದೇವಸ್ಥಾನ ಮಾಡಕ್ ಆಗಿರ್ಲಿಲ್ಲ.
ಏನು ತೊಂದರೆ ಕೊಟ್ಟಿರಲ್ಲ ಏನು ಯಾರು ಇವಾಗ ಕೊಡ್ತಾ ಇದ್ದಾರೆ.
ಆದ್ರೆ ಇವಾಗ ಮಾಡ್ಬೇಕು ಅಂತ ಎಲ್ಲ ನಮ್ಗೆ ಜಾಗ ಒಂದು ನಿಲುವು ಇಲ್ಲ, ಮಾಡ್ಲೇಬೇಕು ಅಂತ ಈಗ ಎಲ್ಲ ಸೇರಿ ಮಾತುಕತೆ ಆಡಿ ದೇವಸ್ಥಾನ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದು ಶುರು ಮಾಡಿದ್ದೀವಿ.
ಈಗ ಅಡ್ಡಿ ಮಾಡ್ತಾರೆ.
ಈಗ ಅಡ್ಡಿಪಡಿಸ್ತಾವ್ರೆ.
ಈ.